ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಜನಕರಾಜನಿಗೂ ಯಾಜ್ಞವಲ್ಕ್ಯರಿಗೂ ಸಂವಾದವಾಗತ್ತೆ. ಆಗ ಆ ಸಂವಾದದ ಮಧ್ಯದಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ, ಯಾರು ಪ್ರಕಾಶರು, ಜ್ಞಾನವನ್ನು ಕೊಡುವವರು ಯಾರು ಅಂತ ಕೇಳಿದಾಗ ಸೂರ್ಯ, ಸೂರ್ಯ ಅಸ್ತಂಗತನಾದಾಗ ಚಂದ್ರ, ಚಂದ್ರ ಅಸ್ತಂಗತನಾದಾಗ ಅಗ್ನಿ, ಅಗ್ನಿ ಅಸ್ತಂಗತನಾದಾಗ ಇಲ್ಲದಿರುವಾಗ ವಾಕ್, ವಾಕು ಅಸ್ತಂಗತವಾದಾಗ ಇಲ್ಲದಿರುವಾಗ ಆತ್ಮ ಅಂದರೆ ಪರಮಾತ್ಮ. ಆ ಭಗವಂತ ಸರ್ವರಿಗೆ ಸರ್ವಕಾಲದಲ್ಲಿ ಜ್ಞಾನವನ್ನು ಕೊಡ್ತಾ ಇರ್ತಾನೆ. ಸರ್ವರಿಗೂ ಜ್ಞಾನಪ್ರದನಾಗಿರತಕ್ಕಂಥವನು ಒಳಗಿರುವಂತಹ ಭಗವಂತ ನಾರಾಯಣ. ನಾನು ನಾನು ಎನ್ನುವಂತಹ ಜ್ಞಾನ, ನಾನು ಎನ್ನುವ ಜ್ಞಾನವನ್ನು ಆಧರಿಸಿಕೊಂಡು ಇರುವ ತೋರುವಂತಹ ನಾನಾ ವಿಧವಾದ ಇಂದ್ರಿಯಗಳಿಂದಾಗುವ ಜ್ಞಾನ, ಅನುಮಾನ ಶಬ್ದಗಳಿಂದ ಬರುವ ಜ್ಞಾನ, ಮನಸ್ಸಿನಿಂದ ತೋರುವ ಜ್ಞಾನ, ಅಲ್ಲದೆ ಸಾಕ್ಷಿಯಿಂದ ತೋರುವ ಜ್ಞಾನ, ಈ ಎಲ್ಲ ಜ್ಞಾನಗಳ ಏನೊಂದು ವಿಸ್ತಾರವಿದೆ, ಈ ಎಲ್ಲ ಜ್ಞಾನಗಳನ್ನು ಕೂಡ ಕೊಡುವವನು ಆ ಭಗವಂತ, ಅವನೇ ಸ್ವಯಂ ಜ್ಯೋತಿ ಎಂಬುದಾಗಿ ಹೇಳುವಂತಹ ಉಪನಿಷತ್ತಿನ ಮಾತು. ಆದ್ದರಿಂದ ಅಧ್ಯಾತ್ಮ ಎಂದರೆ ಆತ್ಮ ಅಂದರೆ ದೇಹ, ಅಧ್ಯಾತ್ಮ ಅಂದರೆ ದೇಹದ ಒಳಗಡೆ, ಆ ದೇಹದ ಒಳಗಿರುವಂತಹ ದೀಪದಂತೆ ಪ್ರಕಾಶಮಾನನಾಗಿ ಜ್ಞಾನವನ್ನು ಕೊಟ್ಟು ಬೆಳಗುವ ಭಗವಂತ ಸರ್ವೋತ್ತಮನಾದ ಪರಮಾತ್ಮ. ಆದ್ದರಿಂದ ಭಗವಂತನನ್ನ ಅಧ್ಯಾತ್ಮ ದೀಪ.